Hi all, welcome back to my channel. ಬನ್ನಿ, ಇವತ್ತಿನ ವೀಡಿಯೋನಲ್ಲಿ ಏನೆಲ್ಲ ಇದೆ ಅಂತ ನೋಡ್ತಾ ಹೋಗೋಣ. ಸೊ ಬೆಳಗ್ಗೆ ಬೆಳಗ್ಗೆ ನಾನು ನಿಮಗೆ ಒಂದು ರೆಸಿಪಿ ಜೊತೆ ಈ ವ್ಲಾಗ್ನ ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೇನಪ್ಪ ಅಂತಂದರೆ, ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ನಾನು ಮಟ್ಟಿಗೆ ಕಾಳು ಅಂತ ಹೇಳ್ತಾರೆ, ಸಾರಿ ಮೆಟಗಿ ಕಾಳು ಅಂತ ಹೇಳ್ತಾರೆ, ಕೆಲವೊಬ್ಬರು ಮೊಳಕೆ ಕಾಳು ಅಂತ ಹೇಳ್ತಾರೆ, ಹೀಗೆ ಬಹಳಷ್ಟು ಹೆಸರು ಹೇಳ್ತಾರೆ. ಸೊ ಅದರದ್ದು ಹೇಗೆ ಮಾಡೋದು ಅಂತ ಪಲ್ಯ ರೊಟ್ಟಿ ಜೊತೆ ಚಪಾತಿ ಜೊತೆ ಕಾಂಬಿನೇಷನ್ ಆಗೋ ಥರ. ಸೊ ಅದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ನಾವು ಹೊರ್ಗಡೆ ಬುತ್ತಿಗೆ ಅಂತ ತೊಗೊಂಡೋಗ್ಬೋದು. ಈಗ ಬೇಬಿ ಶೋರೆಲ್ಲ ಮಾಡುವಾಗ ನಮ್ಮ ಕಡೆ ಬಸರಿ ಬುತ್ತಿ ಅಂತ ಎಲ್ಲ ಕೊಡ್ತಾರೆ. ಸೊ ಆ ಟೈಮಲ್ಲೆಲ್ಲ ಇದನ್ನು ಮಾಡ್ತಾರೆ, ಅದಕ್ಕೋಸ್ಕರ. ಸೊ ಬನ್ನಿ, ಫಸ್ಟ್ ನಾನು ಒಂದು ಕುಕ್ಕರಲ್ಲಿ ಆ ಕಡೆ ಕಾಳನ್ನು ಕುದಿಸಿ ಇಟ್ಕೊಂಡಿದ್ದೀನಿ. ಇನ್ಸ್ಟಂಟಾಗಿ ಮಾಡುವಂಥದ್ದು ಇದು. ಆವಾಗಿಂದ ಆವಾಗೇ ಕಾಳನ್ನು ಕುದಿಸ್ಬಿಟ್ಟು ಪಲ್ಯ ಮಾಡ್ಕೋಬೋದು. ನೆನೆಸಿ ಇಟ್ಟು ಕೂಡ ಮಾಡ್ಕೊಳ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ನೆನೆಸದೇ ಇದ್ದಾಗ ಅರ್ಜೆಂಟಾಗಿ ಮನೆಯಲ್ಲಿ ವೆಜಿಟೇಬಲ್ಸೇ ಇಲ್ಲ ಅಂತ ಅಂದಾಗ ಕಾಳುಗಳು ಇತ್ತು ಅಂತಂದರೆ ಕುದಿಸ್ಬಿಟ್ಟು ಮಾಡ್ಕೋಬೋದು. ಅದಕ್ಕೋಸ್ಕರ ಕುದಿಸಿಟ್ಟಿದ್ದೀನಿ ಇವಾಗ ಆ ಕಡೆ. ಈ ಕಡೆ ಜಸ್ಟ್ ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದಕ್ಕೆ ಮೋಸ್ಟು ಫ್ಲೇವರ್ ಕೊಡೋದು ಅಂತಂದರೆ ಬೆಳ್ಳುಳ್ಳಿ. ಸೊ ಅದಕ್ಕೋಸ್ಕರ ಬೆಳ್ಳುಳ್ಳಿಯನ್ನು ನಾನು ಕಟ್ ಮಾಡ್ಕೊಂಡಿಲ್ಲ, ಹಾಗೆ ಅದನ್ನು ಪೀಲ್ ಕೂಡ ತೆಗ್ದಿಲ್ಲ. ಕಂಪ್ಲೀಟಾಗಿ ವಿತ್ ಪೀಲ್ ಅದನ್ನು ಜಜ್ಜಿ ಇಟ್ಕೊಂಡಿದ್ದೀನಿ. ಜಜ್ಜಿ ಇಟ್ಕೊಂಡಾಗನೇ ಅದು ಸ್ಮ ಚೆನ್ನಾಗಿ ಬರುವಂಥದ್ದು. ಸೊ ಅದನ್ನು ಜೀರಿಗೆ, ಸಾಸಿವೆ, ಕರಿಬೇವು ಹಾಕಿದ ನಂತರ ಬೆಳ್ಳುಳ್ಳಿ ಹಾಕಿ, ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಿದ ನಂತರ ಈರುಳ್ಳಿ ಹಾಕ್ಕೊಂಡು, ಈಗ ನೆಕ್ಸ್ಟು ಸ್ವಲ್ಪ ಅದು ಕೂಡ ಫ್ರೈ ಆಗಿದ ನಂತರ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಸೊ ಇವೆರಡು ಕೂಡ ಸರಿಯಾಗಿ ಬೆಂದಾಗಿದ ನಂತರ ಉಪ್ಪು, ಖಾರ ಎಲ್ಲದು ನಮ್ಮ ಅಳತೆಗೆ ತಕ್ಕ ಹಾಗೆ ಹಾಕ್ಕೊಳ್ಬೋದು. ಮೆಣಸಿನ್ಕಾಯಿ ನಿಮಗೆ ಬೇಕು ಅಂತಂದರೆ ಒಣ ಮೆಣಸಿನ್ಕಾಯಿನೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಅಥವಾ ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು, ನಮ್ಮ ಟೇಸ್ಟ್ಗೆ ತಕ್ಕ ಹಾಗೆ ಹಾಕ್ಕೊಳ್ಬೋದು.
ಹ್ಞೂ
ನಮ್ಮ ಮನೆಯಲ್ಲಿ ಸ್ವಲ್ಪ ಖಾರ ಕಡಿಮೆ ಆಗಿರೋದ್ರಿಂದ ಜಸ್ಟ್ ಒಣ ಖಾರ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ.
ನಾನು ಮಾಡೀನಿ ನಾನು ಮಾಡೀನಿ ನಿನಗಿಂತ ಫಸ್ಟು.
ಇವಾಗ ಸ್ವಲ್ಪ ಬೇಗನೆ ಸಾಫ್ಟ್ ಆಗಲಿ ಅನ್ನೋ ಕಾರಣಕ್ಕೆ ಉಪ್ಪು ಮತ್ತು ಅರಿಶಿಣವನ್ನು ಬೇಗ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ.
ಹ್ಞೂ ಮತ್ತೆ.
ಈಗ ಸರಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಆ ಕಡೆ ಮೂರಿಂದ ನಾಲ್ಕು ವಿಷಲ್ ಹೊಡ್ಸಿದ್ದೆ ನಾನು. ಯಾವಾಗೇ ಮೊಳಕೆ ಕಾಳು, ಮೆಟ್ಗೆ ಕಾಳನ್ನು ನಾವು ಕುದಿಸಿದ್ರು ಕೂಡ ಒಂದೊಂದು ಕಾಳು ಕುದ್ದೇ ಇರೋದಿಲ್ಲ. ಸಣ್ಣ ಕಾಳಂತ ಬೇರೆಯೇ ಬರುತ್ತೆ, ಅದು ಸರಿಯಾಗಿ ಕುದ್ದೇ ಇರೋದಿಲ್ಲ ಯಾವಾಗಲೇ ಟ್ರೈ ಮಾಡಲಿ ಕೂಡ. ಸೊ ಅದಕ್ಕಾಗಿ ಕೆಲವೊಂದು ಹಾಗೇ ಇರುತ್ತೆ ಅದರಲ್ಲಿ. ಈಗ ಒಂದು ಸೈಡಲ್ಲಿ ಇವೆಲ್ಲವೂ ಕೂಡ ಕಾಳುಗಳನ್ನು ನೀರೆಲ್ಲ ತೆಗೆದುಬಿಟ್ಟು ಇಟ್ಕೊಂಡಿದ್ದೆ. ಸ್ವಲ್ಪ ಕಾಳು, ಸಪ್ಪನ ಕಾಳು ನನ್ನ ಮಕ್ಕಳಿಗೆ ಉಪ್ಪು ಹಾಕಿ ಕೊಟ್ಟರೆ ತಿನ್ನೋದಕ್ಕೆ ಇಷ್ಟ ಅವ್ರಿಗೆ. ಈ ರೀತಿ ಕುದಿಸಿದ ಕಾಳು ಅದಕ್ಕೆ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೆ. ಇನ್ನೊಂದಿಷ್ಟು ಈ ಕಡೆ ಉಳಿದಿರೋ ಕಾಳುಗಳನ್ನೆಲ್ಲ ಹಾಕಿಬಿಟ್ಟು ಸ್ವಲ್ಪ ನೀರಿನ ಸಮೇತನೇ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಸ್ವಲ್ಪ ಗ್ರೇವಿ ಥರ ಇರಲಿ ಅನ್ನೋ ಥರ.
ಹ್ಮ್
ಇಲ್ಲ ಅಂತಂದರೆ ಫುಲ್ ಡ್ರೈ ಅನ್ನೋದು ಅಷ್ಟು ಮಕ್ಕಳಿಗೆ ಇಷ್ಟ ಆಗಲ್ಲ. ನನ್ನ ಮಕ್ಕಳಿಗೆ ಡ್ರೈ ಆಗಿ ತಿನ್ನೋದಕ್ಕೆ, ಮಕ್ಕಳು ತಿನ್ನುವಾಗ ಸ್ವಲ್ಪ ಗ್ರೇವಿ ಥರ ಇದ್ದರೆ ಇಷ್ಟಪಟ್ಕೊಂಡು ತಿಂತಾರೆ, ಅದಕ್ಕೋಸ್ಕರ.
ಹ್ಮ್
ಸೊ ಈ ರೀತಿ ಹಾಕಿಬಿಟ್ಟು ಕುದಿಸ್ತಾ ಇದ್ದೀನಿ ನೋಡಿ. ಇನ್ನೊಂದು ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ಎಲ್ಲದು ಕ್ಲಿಯರಾಗಿ ಹಿಡಿಯೋವರೆಗೂ ಕೂಡ, ಮಸಾಲೆ ಎಲ್ಲ ಮಿಕ್ಸ್ ಆಗೋವರೆಗೂ ಇಲ್ಲಿ ಕುದಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಎಂಡಿಂಗಲ್ಲಿ ಸ್ವಲ್ಪ ನಮ್ಮ ಕಡೆ ಉತ್ತರ ಕರ್ನಾಟಕ ಖಾರ ಪುಡಿ ಹಾಕ್ಕೊಳ್ತಾರೆ, ಅಂದರೆ ಮಿಕ್ಸ್ ಬರುತ್ತೆ ಅದು ಮಸಾಲ ಖಾರ ಅಂತ, ಅದನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಮಸಾಲೆ ಖಾರ ಯೂಸ್ ಮಾಡೋದಿಲ್ಲ. ಇಲ್ಲಿ ಗುರೆಳ್ಳು ಪುಡಿ ಅಥವಾ ಅಗಸಿ ಪುಡಿ ಅದನ್ನು ಹಾಕ್ಕೊಳ್ಬೋದು. ನಾನು ಮನೆಯಲ್ಲಿ ಮೊನ್ನೆ ತಾನೇ ಫ್ರೆಶ್ ಆಗಿ ಅಗಸಿ ಪುಡಿ ಮಾಡ್ಕೊಂಡಿದ್ದೆ, ಅದನ್ನೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ತುಂಬ ಟೇಸ್ಟಿಯಾಗಿತ್ತು. ರೊಟ್ಟಿ ಜೊತೆ ಈರುಳ್ಳಿ, ಹಸಿ ಈರುಳ್ಳಿ ಜೊತೆಗೆ ಗುರೆಳ್ಳು ಪುಡಿ, ಅದಕ್ಕೆ ಉಪ್ಪು, ಇದೇನು ಎಣ್ಣೆ ಹಾಕ್ಕೊಂಡು, ಕಾದಿರೋ ಎಣ್ಣೆ ಹಾಕ್ಕೊಂಡು ಜೀರಿಗೆ ಪುಡಿ ಇದ್ದರೆ ಸರಿ, ಇಲ್ಲ ಅಂತಂದರೆ ಹಾಗೇ ತಿಂತಾ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಹುಣಸೆ ಚಟ್ನಿ ಬರುತ್ತಲ್ವ, ಅದನ್ನು ಹಾಕ್ಕೊಂಡು ತಿಂತಂದರೂ ಸಖತ್ತಾಗಿರುತ್ತೆ. ಸೊ ಮೋಸ್ಟ್ ಫೇವ್ರೇಟ್ ನಮಗೆ ಕಾಳು ಜೊತೆಗೆ ಪುಡಿ, ಎಣ್ಣೆ, ಹುಣಸೆ ಚಟ್ನಿ, ರೊಟ್ಟಿ, ಅದ್ರ ಜೊತೆ ಖಡಕ್ ರೊಟ್ಟಿ ಆಗಿರ್ಬೋದು, ಬಿಸಿ ರೊಟ್ಟಿ ಆಗಿರ್ಬೋದು. ಸೊ ಇವತ್ತು ವಾತಾವರಣ ತುಂಬಾ ಖರಾಬ್ ಅನ್ನೋ ಥರ ಇತ್ತು. ಖರಾಬ್ ಅಂತ ಅನ್ನಲ್ಲ, ದಿನಾ ಬಿಸಿಲು ಬೀಳ್ತಾಯಿತ್ತು. ಇವತ್ತು ಎಲ್ಲ ನಾನು ಇವತ್ತು ಬೇರೆ ಕೆಲಸಗಳನ್ನೇ ಬಿಸಿಲಲ್ಲಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅವತ್ತಿನ ದಿನವೇ ನನಗೆ ಕೈ ಕೊಡೋ ಥರ ಬಿಸಿಲೇ ಬಿದ್ದಿಲ್ಲ. ಇವತ್ತು ಸ್ವಲ್ಪ ಅವಲಕ್ಕಿ ಇತ್ತು, ಅವಲಕ್ಕಿ ಯಾಕೋ ಸ್ವಲ್ಪ ಸ್ಮೆಲ್ ಥರ ಆಗಿತ್ತು. ಅದು ತೊಳೆದ್ಬಿಟ್ರೆ ಚೆನ್ನಾಗಾಗುತ್ತೆ. ಗಟ್ಟಿ ಅವಲಕ್ಕಿ ಅದು, ಒಂದು ಸರಿ ಗೊತ್ತಿಲ್ಲದೇ ಪ್ಯಾಕೆಟ್ ತಂದುಬಿಟ್ಟಿದ್ದಾರೆ ಯಜಮಾನ್ರು ಗಟ್ಟಿ ಅವಲಕ್ಕಿನ. ಆ ಗಟ್ಟಿ ಅವಲಕ್ಕಿ ಒಗ್ಗರಣೆ ಮಾಡಿದರೆ ಚೆನ್ನಾಗಿಯೇ ಇರೋದಿಲ್ಲ, ಸರಿಯಾಗಿ ತಿನ್ನೋಕ್ಕೆ ಇಷ್ಟನೇ ಆಗಲ್ಲ. ಹಾಗಾಗಿ ಅದನ್ನು ಜಸ್ಟು ಫ್ರೈ ಮಾಡಿಕೊಂಡ್ರೆ ಚೂಡ ಥರ ಸಖತ್ತಾಗಿರುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಸ್ವಲ್ಪ ತೊಳೆದು ಒಣಗ್ಸಾಕಿದರೆ ಇನ್ನೂ ಅವು ಹುರಿದಾಗ ಅರಳು ಅರಳಾಗುತ್ತೆ ಅಂತ ಹೇಳ್ಬಿಟ್ಟು ತೊಳೆದು ಒಣಗ್ಸೋಣ ಅಂತ ಅಂದ್ಕೊಂಡು ಇವತ್ತು ತೊಳೆದು ಹಾಕಿದ್ದೀನಿ. ಇವತ್ತು ಬಿಸಿಲೇ ಇಲ್ಲ ನೋಡಿ, ಫುಲ್ಲು ಮೋಡ ಮುಚ್ಕೊಂಡಿದೆ. ದಿನಾ ಇಲ್ಲೆಲ್ಲ ಬಿಸಿಲು ಬಿದ್ದಿರೋದು, ಕಾಲಿಡೋಕ್ಕೆ ಆಗದೆ ಇರೋಷ್ಟು. ಇವತ್ತು ನೋಡಿದರೆ ವಾತಾವರಣ ಇಷ್ಟು ಕೆಟ್ಟದಾಗಿದೆ.
ಈ ಮಂಕಾಗಿರೋ ವಾತಾವರಣಕ್ಕೆ ನಾವು ಕೂಡ ಸ್ವಲ್ಪ ಮಂಕಾಗ್ಬಿಡ್ತೀವಿ ಅಂತ ಅನಿಸುತ್ತೆ.
ಸೊ ಈ ಕಡೆ ಒಂದು ಸ್ವಲ್ಪ ಬಟ್ಟೆ ಕೂಡ ಒಣಗಾಕೊಳ್ಬೇಕು. ಬಟ್ಟೆ ಒಣಗಾಕ್ಲಿಕ್ಕೂ ಕೂಡ ಬಿಸಿಲು ಇಲ್ಲ.
ಅದಕ್ಕೆ
ಇವತ್ತು ಬಟ್ಟೆನಾದರೂ ಒಣಗುತ್ತೋ ಇಲ್ಲೋ ಅನ್ನೋ ಥರ ಇದೆ ವಾತಾವರಣ. ನೋಡಬೇಕು, ಈಗಲೇ ಒಣಗಿ ಹಾಕ್ಕೊಂಡ್ರೆ ಸ್ವಲ್ಪ ಅಟ್ಲೀಸ್ಟ್ ಗಾಳಿಗಾದರೂ ಒಣಗುತ್ತೆ, ಇಲ್ಲ ಅಂತಂದರೆ ಒಣಗೋದೇ ಇಲ್ಲ ಅಂತ ಅನಿಸುತ್ತೆ. ಸೊ ಅದಕ್ಕೆ ಇವಾಗ ಬಟ್ಟೆ ಎಲ್ಲ ಒಣಗಾಕ್ಕೊಂಡು
ಇವಾಗ ಬಟ್ಟೆ ತೊಳೆದು ಒಣಗಾಕ್ತಾ ಇದ್ದೀನಿ. ಒಣಗಾಕೋಬೇಕು ಅಂತಂದರೆ ಬಿಸಿಲೇ ಇಲ್ಲ, ಏನೂ ಇಲ್ಲ.
ಇನ್ನೂ ಒಳಗಡೆ ಎಲ್ಲ ಕೆಲಸ ಇದೆ. ಬನ್ನಿ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ.
ಜಸ್ಟ್ ಗಾಳಿಗಾದರೂ ಹಾರಾಕೊಳ್ಳುತ್ತೆ. ಇಷ್ಟೇ ಹಾರ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ.
ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ.
ನೋಡೋಣ, ಸಂಜೆವರೆಗೂ ಒಣಗ್ಕೊಳ್ಳಿ ಆರಾಮಾಗಿ. ಬಿಸಿಲು ಮತ್ತೊಂದಿನ ಬಿಸಿಲು ಬೀಳಲ್ಲ ಬಟ್ಟೆಗೆ.
ವಾತಾವರಣ ಈ ರೀತಿ ಇದ್ದರೆ ಇವಾಗ ಈ ಬಿಸಿಲಲ್ಲಿ ಏನಾಗಿದೆ, ಈ ಥರ ಇರೋದು ಇಷ್ಟನೇ ಆಗ್ತಾ ಇದೆ.
ದಿನ ಬಿಸಿಲಿಗೆ ಉರಿ ಉರಿ ಆಗ್ತಾ ಇರುತ್ತೆ. ಇವತ್ತು ಸ್ವಲ್ಪ ತಣ್ಣಗೆ, ಅವು ಕೂಡ ತಣ್ಣಗಿರಲಿ.
ಯಾಕೆ ಅಂತಂದರೆ ದಿನಾ ಬಿಸಿಲಲ್ಲಿ ಸಾಕಾಗೋಗಿತ್ತು ಅನ್ನೋ ಥರ. ಬಟ್ ಇವತ್ತು ಈ ಥರ ಇರೋದು ನನ್ನ ಕೆಲಸಗಳು ನಿಂತೋಗಿದೆ ಅನ್ನೋ ಬೇಜಾರಿತ್ತು. ಈ ಕಡೆ ಅನ್ನ ಮಾಡ್ತಾ ಇದ್ದೆ. ಅನ್ನ ಮಾಡಿದ ನಂತರ ಗಂಜಿ ತೊಗೊಳ್ತಾ ಇದ್ದೀನಿ. ಗಂಜಿದು ನಾನು ತುಂಬಾ ಬೆನಿಫಿಟ್ಸ್ ಇದೆ ಅಂತ ಹೇಳಿದ್ನಲ್ವ ನಿಮಗೆ, ಅದಕ್ಕೋಸ್ಕರ ಏನೆಲ್ಲ ಯೂಸ್ ಮಾಡ್ಕೊಳ್ತೀನಿ ಅಂತ ಹೇಳ್ತೀನಿ ಬನ್ನಿ ನಿಮಗೆ. ಈ ಗಂಜಿಯನ್ನು ನಾನು ತೆಗೆದಿಟ್ಕೊಂಡು ಬೇಕು ಅಂದಾಗ ನಾವೇನು ಮಾಡ್ಕೊಳ್ಬೋದು, ಇದನ್ನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಬೋದು ತಣ್ಣಗಾಗಿದ ನಂತರ. ಅದರಿಂದ ತುಂಬಾ ಸ್ಕಿನ್ನು ಬೇಗನೆ ಬ್ರೈಟ್ ಬರುತ್ತೆ, ಹಾಗೆಯೇ ತುಂಬ ಸಾಫ್ಟಾಗಿ ಇರುತ್ತೆ, ತುಂಬಾ ಸ್ಕಿನ್ನಲ್ಲಿ ಚೇಂಜಸ್ ಕಾಣಿಸುತ್ತೆ. ಸೊ ಹಾಗೆಯೇ ಇದು ತಲೆ ಕೂದಲಿಗೂ ಕೂಡ ಅಷ್ಟೇ, ಕೂದಲು ಕೂಡ ಅಷ್ಟೇ ಚೆನ್ನಾಗಿ ಗ್ರೋತ್ ಆಗುತ್ತೆ, ಚೆನ್ನಾಗಿ ಸ್ಕೂ ಏನು ತುಂಬ ಸ್ಮೂತ್ ಏರ್ ಅನ್ನೋ ಥರ ಇರುತ್ತೆ ಇದನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ. ಸೊ ಹಾಗೆ ಇದನ್ನು ಕುಡಿಯೋದು ಕೂಡ ಅಷ್ಟೇ ಆರೋಗ್ಯಕ್ಕೆ ಬೆನಿಫಿಟ್ಸ್ ಇದೆ. ಇದನ್ನು ಗಂಜಿಯನ್ನು, ಅನ್ನದ ಗಂಜಿ ಅದರಲ್ಲೂ ಕೂಡ. ಸೊ ಏನಾದರೂ ಹಸಿವಾದಾಗ ಅಥವಾ ಹುಷಾರಿಲ್ಲದೆ ಇರೋರಿಗೆ ಈ ಗಂಜಿಯನ್ನು ಕೊಡೋದು ತುಂಬಾ ಒಳ್ಳೆಯದು. ಎಷ್ಟೋ ಹೊಟ್ಟೆಗೆ ಸಮಾಧಾನ ಅನಿಸುತ್ತೆ. ಅದರಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ಬೇಡ ಅಂದರೆ ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಬೇಕು. ಜೀರಿಗೆ, ಸಾಸಿವೆ, ಕರಿಬೇವು, ಸ್ವಲ್ಪ ಒಣ ಮೆಣಸಿನ್ಕಾಯಿಯನ್ನು ಹಾಕಿ, ಜೊತೆಗೆ ಹಿಂಗೆ ಹಾಕಿ ಒಗ್ಗರಣೆ ಕೊಟ್ಕೊಂಡು ಈ ಗಂಜಿಗೆ ಮಿಕ್ಸ್ ಮಾಡಿ ಹುಷಾರಿಲ್ಲದೆ ಇರೋರಿಗೆ ಕೊಟ್ಟರೆ ಮಾತ್ರ ಆರಾಮಾಗಿ ಇಷ್ಟಪಟ್ಕೊಂಡು ಹೊಟ್ಟೆ ತುಂಬ ಕುಡಿತಾರೆ ಅದನ್ನು. ಅಷ್ಟು ಚೆನ್ನಾಗಿರುತ್ತೆ, ಸೂಪ್ ಥರ ಇರುತ್ತೆ ಅದು. ಅದಕ್ಕೆ ಅದಕ್ಕೋಸ್ಕರ ಇದನ್ನು ನಾನು ಯೂಸ್ ಮಾಡ್ಕೊಳ್ತೀನಿ. ಹಾಗೆ ಈ ರೀತಿ ನಮಗೆ ಆವತ್ತಿನ ದಿನ ಇನ್ಸ್ಟಂಟಾಗಿ ಗಂಜಿ ತಕ್ಕೊಳ್ಳೋಕ್ಕಾಗೋದೇ ಇಲ್ಲ, ಅರ್ಜೆಂಟಾಗಿ ನನಗೆ ಬೇಕಾಗಿದೆ ಅಂತ ಹೇಳ್ಕೊಳ್ಳುವಾಗ ಏನು ಮಾಡಬೇಕು, ಈ ರೀತಿ ಗಂಜಿನ ತೆಗೆದಿಟ್ಕೊಂಡು ಅದು ತಣ್ಣಗಾಗಿದ ನಂತರ ಐಸ್ ಕ್ಯೂಬಲ್ಲಿ ಹಾಕಿಟ್ಟು ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಸಾಕು, ಐಸ್ ಕ್ಯೂಬ್ ಎಲ್ಲ ರೆಡಿ ಆಗುತ್ತಲ್ವ. ಸೊ ಆ ಕ್ಯೂಬ್ಗಳನ್ನು ಕೂಡ ನಾವು ಇನ್ಸ್ಟಂಟಾಗಿ ಹೊರ್ಗಡೆಯಿಂದ ಬಂದ ಕೂಡಲೇ ಈ ಮುಖ ಎಲ್ಲ ಟ್ಯಾನ್ ಥರ ಆಗೋಗಿರುತ್ತೆ. ಆ ಟೈಮಲ್ಲಿ ಇದನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ತುಂಬ ಚೆನ್ನಾಗಿ ಫೇಸ್ಗೆ ಗ್ಲೋ ಕೊಡುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ, ನೀವೇ ನನಗೆ ರಿಸಲ್ಟ್ನ ಹೇಳ್ತೀರಿ. ಜೊ ಆಲ್ the best app. Result ತೊಗೊಂಡು ಬಾ, ರಿಸಲ್ಟ್ ತೊಗೊಂಡು ಜಲ್ದಿ.
All the best, thank you ಅಪ್ಪ. All the best Satu.
ಹ್ಞೂ ರಿಸಲ್ಟ್ ಡೇ ಇವತ್ತು, ನಮ್ಮ ಸಾತದ್ದು result ಇದೆ ಇವತ್ತು.
ನನಗೆ ನೀನು all the best,
ಏನಾಗುತ್ತೆ ನೋಡಬೇಕು.
all the best Satu.
ಹ್ಞೂ ಹ್ಞೂ ತಗೊಂಡ್ ಬರ್ರಿ ಬೇಗ, ಏನಾಗುತ್ತೆ ನೋಡಮ್ಮ ರಿಸಲ್ಟ್ ಸಾತಣ್ಣಂದು. ಫಸ್ಟ್ ಕ್ಲಾಸಾ ಸಾತು? ಹಾಂ. ಸೊ ಸಾತು ಪಾಪ ಎಲ್ಲರೂ ತರಕ್ಕೆ ಹೋಗಿದ್ದಾರೆ. ಇವಾಗ ರಿಸಲ್ಟು ಏನಾಗುತ್ತೆ ನೋಡಬೇಕು, ಎಷ್ಟೆಷ್ಟಿದೆ ಅಂತ. ಇವತ್ತು ಐದನೇ ತಾರೀಕು, ಐದನೇ ತಾರೀಕು ರಿಸಲ್ಟ್ ಅಂತ ಹೇಳಿದ್ರು, ಅದಕ್ಕೆ ಹೋಗಿದ್ದಾರೆ. ನೋಡೋಣ ಬಂದಮೇಲೆ ಏನಾಗುತ್ತೆ, ಅವನ ರಿಸಲ್ಟ್ ಎಷ್ಟೆಷ್ಟು ಬಂದಿದೆ ಅಂತ. ನಮಗೂ ಈ ಸಾರಿ ಭಾಳನೇ ಕ್ಯೂರಿಯಾಸಿಟಿ ಇದೆ, because last time S S ಇದು ಎಲ್ ಕೆ ಜಿ ಇದ್ದ ಅವನು, ಸಾರಿ ಎಲ್ ಕೆ ಜಿ ಇದ್ದಾಗ ಏನಾಗಿತ್ತು, ಸರಿಯಾಗಿ ಅವ್ನು ಕ್ಲಾಸ್ಗೆ ಹೋಗಿರಲಿಲ್ಲ. ಹಾಗಾಗಿ ಅಟೆಂಡೆನ್ಸ್ ಆಯಿತು, ಹಾಗೆ ಅವನದು ಸ್ವಲ್ಪ ರಿಸಲ್ಟ್ ಆಯಿತು, ಅಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ. ಬಟ್ ಅವರು ಟೀಚರ್ಸ್ ಎಲ್ಲ ಹೇಳ್ತಾಯಿದ್ರು, ಅವನು ಚೆನ್ನಾಗಿ ತುಂಬಾ ಇಂಟೆಲ್ ಇದ್ದಾನೆ, ಬಟ್ ಸರಿಯಾಗಿ ಕ್ಲಾಸ್ಗೆ ಬಂದಿಲ್ಲ ರೀ ಅಂತ ಹೇಳ್ತಾಯಿದ್ರು. ಈ ಟೈಮು ಕ್ಲಾಸ್ಗೂ ಕೂಡ ಚೆನ್ನಾಗಿ ಹೋಗಿದ್ದಾನೆ, ಹಾಗೆ ಎಕ್ಸಾಮ್ ಕೂಡ ಚೆನ್ನಾಗಿ ಬರೆದಿದ್ದಾನೆ. ಸೊ ಅದಕ್ಕೆ ಈ ಸಾರಿ ಮತ್ತೆ ಅವನ ರಿಸಲ್ಟ್ ಬಗ್ಗೆ ತುಂಬಾ ಎಕ್ಸೈಟ್ಮೆಂಟ್ ಇದೆ ನನಗೆ, ನಮ್ಮ ಮನೆಯವ್ರಿಗೆ. ಹಾಗಾಗಿ ಅದನ್ನು ನೋಡಬೇಕು ಅಂತ ಕಾಯ್ಕೊಂಡಿದ್ದೀವಿ ಬೆಳಗ್ಗೆಯಿಂದ.
ಸೊ ಅವನ ಎಕ್ಸಾಮ್ ಬರೆದು ಬಂದಾಗಿಂದನೂ ರಿಸಲ್ಟ್ ಬಗ್ಗೆ ಕ್ಯೂರಿಯಾಸಿಟಿ ನಮಗೇನೆ ಇತ್ತು ಜಾಸ್ತಿಯಾಗಿ. ಆ ಮಕ್ಳಿಗೆ ಇನ್ನೂ ಗೊತ್ತಾಗಲ್ಲ ಏನು ಅಂತ, ಬಟ್ ನಮಗೆ ಮಾತ್ರ ಪೇರೆಂಟ್ಸ್ಗೆ ಎಷ್ಟು ಟೆನ್ಷನ್ನು, ಯಾವ ರೀತಿ ಅವ್ರ ರಿಸಲ್ಟ್ ಇರುತ್ತಪ್ಪ ಅಂತ. ಇದು ಸಣ್ಣ ಕ್ಲಾಸೇ ಆಗಿರಲಿ, ಆದರೂ ಕೂಡ ಅದೇನೋ ಒಂಥರ ಖುಷಿ, ನನ್ನ ಮಗ ಚೆನ್ನಾಗಿ ಓದ್ತಾನಲ್ಲ ಅನ್ನೋ ಒಂದು ಕಾನ್ಫಿಡೆಂಟು, ಅದರಿಂದ ಒಳ್ಳೆ ರಿಸಲ್ಟ್ ನನ್ನ ಮಗನಲ್ಲಿ ಬರಬೇಕು, ಔಟ್ ಆಫ್ ಔಟ್ ಇರಬೇಕು, ಎಲ್ಲದರಲ್ಲೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕಾಣಬೇಕು ಅನ್ನೋದೊಂದು ಸ್ವಲ್ಪ. ಆದರೂ ಕೂಡ ಮಕ್ಕಳು ಅವಾಗೊಮ್ಮೆ ಇವಾಗೊಮ್ಮೆ ಅವರು ಏನಾದರೂ ಮಿಸ್ಟೇಕ್ ಬರೆಯೋದ್ರಲ್ಲಿ ಮಾಡಿಲ್ಲ ಅಂದರೂ ಕೂಡ ಅವನು ಎಕ್ಸ್ಟ್ರಾ ಕರಿಕ್ಯುಲರ್ ಅಂತ ಬರುತ್ತೆ ಈಗ, ಅದರಲ್ಲಿ A A B A B ಇದು ಎ ಪ್ಲಸ್ ಅದೆಲ್ಲ ಬರುತ್ತಲ್ವ. ಸೊ ಹಾಗಾಗಿ ಅಲ್ಲಿ ಏನಾಗುತ್ತೆ ನೋಡಬೇಕು. ಅದ್ರ ಜೊತೆ ಅಟೆಂಡೆನ್ಸ್ ಕೂಡ ಅಷ್ಟೇ, ಅಟೆಂಡೆನ್ಸಲ್ಲಿ ಕೂಡ ಮಕ್ಳು ಏನು ಮಾಡ್ತಾರೆ, ಒಂದೊಂದು ಸಾರಿ ಅವರು ಸರಿಯಾಗಿ ಕ್ಲಾಸ್ಗೆ ಹೋಗಲ್ಲ ಬಿಡಲ್ಲ, ಅದರಲ್ಲಿ ಒಂದು ಸ್ವಲ್ಪ ಡೌನ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಈಗ ಹೇಗಿದೆ ಈ ಒಂದು ರಿಸಲ್ಟ್ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಲೋವರ್ ಸೆಕ್ಷನಲ್ಲಿ ಒಳ್ಳೆ ರಿಸಲ್ಟೇ ಇರುತ್ತೆ. ಬರ್ತಾ ಬರ್ತಾ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ, ಆ ಟೈಮಲ್ಲಿ ಸ್ವಲ್ಪ ಇನ್ನೂ ಜಾಸ್ತಿ ಟೆನ್ಷನ್ ಆಗುತ್ತೆ. ಸೊ ಅವಾಗೆಲ್ಲ ಮಕ್ಕಳನ್ನ ತುಂಬ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಬರಬೇಕು ಅಂತಂದರೆ ಅದೇ ರೀತಿಯಾಗಿ ವರ್ಕೌಟ್ ಮಾಡಿಸ್ಬೇಕು. ಸೊ ರಿಸಲ್ಟ್ ಒಂದೇ ಈ ಟೈಮಲ್ಲಿ ಇಂಪಾರ್ಟೆಂಟಪ್ಪ ಅನಿಸುತ್ತೆ, ಎಲ್ಲ ಮಕ್ಕಳು ನಡುವೆ ನನ್ನ ಮಗ ಇರಬೇಕು ಅಂತ. ಬಟ್ ಉಳ್ದಿದ್ದ ಟೈಮಲ್ಲಿ ನನಗೆ ಆ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಲ್ಲ ನಾನು. ನನ್ನ ಮಗನಿಗೆ ನಾಲೆಜ್ ಇದ್ದರೆ ಸಾಕು, ಜಸ್ಟ್ ಆ ನಂಬರ್ ನಂಬರ್ಗೋಸ್ಕರ ನಾನು ಯಾಕೆ ಅಷ್ಟು ಅವನಿಗೆ ಒತ್ತಡ ಹೇರಬೇಕು ಅಂತ. ಆದರೂ ಕೂಡ ಪರ್ಫೆಕ್ಟಾಗಿ ನನ್ನ ಮಗ ಎಲ್ಲದರಲ್ಲೂ ಪರ್ಫೆಕ್ಟ್ ಅನ್ನೋ ಥರ ಇರ್ತಾನೆ ಅವನು. ಅಂದರೆ ಒಂದು ಏನು ಮಿಸ್ಟೇಕ್ ಮಾಡದೇ ಇರೋ ಥರ ಬರೆಯೋನು ಅವನು, ವರ್ಕ್ ಮಾಡೋನು. ಸೊ ಹಾಗಾಗಿ ಅವನ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಹೋಪ್ಸ್ ಇದೆ. ಬಟ್ ಜಸ್ಟ್ ಮಕ್ಕಳಿಗೆ ನೀವು ಫಸ್ಟ್ ಕ್ಲಾಸೇ ಬರಬೇಕು, ಸೆಕೆಂಡ್ ಕ್ಲಾಸ್ ಇದೇ ಮಾರ್ಕ್ಸ್ನೇ ತೊಗೊಳ್ಬೇಕು ಅಂತ ಒತ್ತಡ ಏನು ಹಾಕ್ತೀವಲ್ಲ, ಹಾಕ್ಬಾರ್ದು ಅಂತ ನಾನೇ ಹೇಳ್ತೀನಿ. ನನ್ನ ಮಗನಿಗೂ ನಾನು ಹಾಕಿಲ್ಲ, ನೀನು ಇಷ್ಟೇ ತೊಗೊಳ್ಬೇಕು ಇಷ್ಟೇ ಮಾಡಬೇಕಂತ. ಅವನು ಮಾಡ್ತಾನೆ, ಅಷ್ಟು ಮಾಡ್ತಾನೆ. ಸೊ ಅದೊಂದು ಖುಷಿ ಇದೆ ಅವನ ಬಗ್ಗೆ. ನಾವು ಅಷ್ಟೊಂದು ಜಾಸ್ತಿ ಇರಲಿ ಬಿಡಿ, ಇನ್ನೂ ಸಣ್ಣನಿದ್ದಾನೆ ಸಣ್ಣನಿದ್ದಾನೆ ಅಂತ ಹೇಳ್ಬಿಟ್ಟು ನಾವು ಕೇರ್ಲೆಸ್ ಮಾಡಿದ್ರು ಕೂಡ ಅವನು ಆ ರೀತಿ ಕೇರ್ಲೆಸ್ ಮಾಡ್ಕೊಳ್ಳಲ್ಲ. ಒಂದು ಸಣ್ಣ ಅಕ್ಷರ, ಒಂದು ಸಣ್ಣ ಸ್ಪೆಲ್ಲಿಂಗ್ ಏನಾದರೂ ತಪ್ಪಾಗಿ ಬಂದಿತ್ತು ಅಂದರೂ ಕೂಡ, ಅಥವಾ ನಾವೇ ಹೇಳುವಾಗ ಏನಾದರೂ ಸ್ವಲ್ಪ ತಪ್ಪು ಮಾಡಿದ್ವಿ ಅಂದರೆ ಅದನ್ನು ಅವನು ತಪ್ಪಿದು ಅಂತ ಸರಿಯಾಗಿ ಮಾಡಿಕೊಂಡೇ ಹೇಳೋನು ಅವನು. ಅದಕ್ಕೋಸ್ಕರ ಅವನದು ಆ ಥರ ಇದೆ ನೇಚರು. ನೋಡೋಣ ಏನಾಗುತ್ತೆ, ರಿಸಲ್ಟ್ ಬರಲಿ. ಹೋಗಿದ್ದಾರೆ, ಇನ್ನೊಂದು ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಬರ್ತಾರೆ, ನೋಡೋಣ ಅಷ್ಟೊತ್ತಲ್ಲಿ. ತಂದರೆ ಸಾತು ಮಾರ್ಕ್ಸ್ ಕಾರ್ಡು?
ಏನು ಏನಾಗ್ಯಾನ ಅಲ್ಲಪ್ಪ?
ಹಾಂ, ಫೇಲ್ ಆಗಿಯಾ ಸಾತು?
ಫೇಲ್ ಹೋಗಿನ.
ನೀನು ಫಸ್ಟ್ ಕ್ಲಾಸಾ?
ಎಕ್ಸಾಮು ಫಸ್ಟ್ ಯಾವ್ಯಾವ ಇದ್ರು ಅವೆಲ್ಲ ಕೊಟ್ಟಾರ ಈಗ.
ಹ್ಞೂ ಹ್ಞೂ
ಈಗ ಫಸ್ಟ್ ಇಂಗ್ಲೀಷ್ ಇತ್ತು, ಅವಾಗ ಕನ್ನಡ.
ನೋಡಂಬ.
ಫಸ್ಟ್ ಇಂಗ್ಲೀಷ್, ಅವಾಗ ಕನ್ನಡ, ಅವಾಗ maths, G K, Hindi, drawing, last drawing.
ಹ್ಞೂ ನೋಡಮ್ ತಂಬ ಫಸ್ಟ್ ನಾನು ನೋಡ್ಬೇಕು. ಹ್ಞೂ ಓಡ್ಬಾ ಓಡ್ಬಾ ಓಡ್ಬಾ.
A plus.
A ಪ್ಲಸ್ಸಾ?
ಹ್ಞೂ,
ನೋಡಪ್ಪ, ನಾನು ಹೇಳಿದ್ನಿ ನಿನಗೆ last time L K G ಇದ್ದಾಗ ಏನಾಗಿತ್ತು ನಿಂದು?
ಬಿ ಪ್ಲಸ್ ಬಂದಿತ್ತು ಒಂದು.
ಬಿ ಪ್ಲಸ್ ಬಂದಿತ್ತಿಲ್ಲ ಅಂದ್ರಾಗ.
ಹ್ಞೂ,
ಈ ಸರಿ ಎಲ್ಲದು ಎ ಪ್ಲಸ್ ಇರ್ಬೇಕಂತ ಹೇಳಿದ್ನಿಲ್ಲ. ವೆರಿ ಗುಡ್ ಸಾತು.
ನೋಡು, ಎ ಪ್ಲಸ್, ಇಲ್ಲಿನೂ ಎ ಪ್ಲಸ್.
ಹ್ಞೂ ಕನ್ನಡದಾಗ ಯಾಕಪ್ಪ ಫಾರ್ಟಿ ಏಯ್ಟ್ ಮಾರ್ಕ್ಸ್ ಬಂದೈತಿ ನಿನಗೆ?
ಫಿಫ್ಟಿಗೆ
ಹ್ಞೂ ಯಾಕಪ್ಪ, ಏನು ಮಿಸ್ಟೇಕ್ ಮಾಡಿದ್ದೇನಾ?
ಇಲ್ಲ,
ಇದು ಫಸ್ಟ್ ಸೆಮ್ಮಿಂದನಾ ಎಕ್ಸಾಮ್ದು? ಹ್ಞೂ ಇದು ಸೆಕೆಂಡ್ ಸೆಮ್ಮಿಂದು.
ಹ್ಞೂ,
ಸೆಕೆಂಡ್ ಸೆಮ್ಮಿಂದಲಾಗೂ ಡ್ರಾಯಿಂಗ್ ಫಾರ್ಟಿ ಏಯ್ಟ್ ಮಾಡಿ ಅಲ್ಲಪ್ಪು, ಯಾಕೆ ಚಂದ ಬರ್ದಿದ್ದಿಲ್ಲನ?
Kannada fifty, math fifty, G K fifty,
ಚಂದ ಮಾಡಿ ನಾನು.
ಚಂದ ಮಾಡಿದ್ದೆ
Hindi fifty, drawing forty
ಹ್ಞೂ,
ಎಲ್ಲದು ಔಟ್ ಆಫ್ ಔಟ್ ಕೊ
ನಾನು Drawing ಮಾಡುವಾಗ ಯಾರೋ ತಪ್ಪಿಸಿದ್ರು.
eight. ಹೌದಾ?
ತಪ್ಪಿಸಿದ್ರೇನಾ? ಅದಕ್ಕೆ
ಹ್ಞೂ, ಚಂದ
ಎಷ್ಟಿದೆ ಡ್ರಾಯಿಂಗ್?
ಅದಕ್ಕಂದೇ ಫಾರ್ಟಿ ಏಯ್ಟ್ ಬಂದ್ಬಿಟ್ಟವು, ಉಳ್ದಿದ್ದೆಲ್ಲ ಚೆನ್ನಾಗಿ ಬಂದವು ಮಾರ್ಕ್ಸ್.
ಮಾಡಕತ್ತೀನಿ. ಅಪ್ಪ ಸೈನ್ ಮಾಡಿದ್ದು ಈ ಕಡೆ ಮೂಡೈತಿ.
ಇಲ್ಲ ನೋಡಿಲ್ಲ. Satvik V M Veerayya U K G roll number ಇದು ಫಾರ್ಟಿ ಏಯ್ಟ್ ರೋಲ್ ನಂಬರ್.
ಅಮ್ಮ ಇದು ಸಾ ಅಮ್ಮ ಇಲ್ಲಿ ನೋಡು, ಹೆಚ್ಚು ಬರ್ದಿಲ್ಲ.
ಹ್ಞೂ ಹೌದಲ್ಲ, ಕರ್ಕೊರಿ.
ಮತ್ತೆ ಅಳಿಕ್ಷಿದ್ರ ಗಲೀಜಾಗುತ್ತೆ.
ಹ್ಞೂ ಎಲ್ಲದು activities conduct A A A A attendance ನೋಡಪ್ಪ ಎಷ್ಟು ಕಡಿಮೆ ಇದಾವೆ.
ಸರಿ ಸರಿ ಸಾತಿ.
ಅದಕ್ಕೆ ಹೇಳಿದ್ನಿಲ್ಲ ನಿನ್ಗೆ ಅಟೆಂಡೆನ್ಸಿಗೆ ಹೋಗ್ಬೇಕಪ್ಪ ಅಂತ.
ಹ್ಞೂ, ಡೈಲಿ ಬರ್ಬೇಕಪ್ಪ ಅಂತ ಅದಕ್ಕೆ ಹೇಳ್ಬೋದು.
ಡೈಲಿ ಹೋದರೆ ಟೂ ತರ್ಟಿ ಫೋರ್ ಬಂದು, ಈಗ ಟೂ ತರ್ಟಿ ಫೋರ್ ಕಂಪ್ಲೀಟ್ ಇರೋದು, ಅದ್ರೊಳಗೆ ಒನ್ ಸಿಕ್ಸ್ಟಿ ಡೇಸ್ ಅಷ್ಟೇ ಹೋಗಿದ್ವಿ. ಟೂ ತರ್ಟಿ ಫೋರಿಗೆ two Thirty four days ಹೋಗ್ಬೇಕು ನೀನು, ಅಂದರೆ ಔಟ್ ಆಫ್ ಔಟ್ ಮಾರ್ಕ್ಸ್ ಇದು ಬರ್ತೈತೆ ನಿನಗೆ.
ಡೈಲಿ ಬರ್ಬೇಕಂತ ಹೇಳಿದ್ರಲ್ಲ miss. ಹ್ಞೂ,
ಹ್ಞೂ ಪ್ರಮೋಟೆಡ್ ಟು ಫಸ್ಟ್ ಸ್ಟ್ಯಾಂಡರ್ಡ್ ಅಂತ ಕೊಟ್ಟಾರ ನೋಡು. ಇದು ಆರುನೂರಕ್ಕೆ ಐನೂರ ತೊಂಬತ್ತೆರಡು ಬಂದವು. ಐನೂರ ತೊಂಬತ್ತೆರಡು ಬರಬಾರ್ದು, ಆರುನೂರಕ್ಕೆ ಆರುನೂರು ಬರಂಗೆ ಇನ್ನೂ ಪರ್ಫೆಕ್ಟ್ ಇರಬೇಕು.
ಟೂ ನೈಂಟಿ ಸಿಕ್ಸ್ ಆಗಿದೆ ಈ ಸಲ. ಹೋದ ಸಲ ಟೂ ನೈಂಟಿ ಸಿಕ್ಸ್.
ಅಮ್ಮ ತುಳಿತಾಳೆ ನೋಡು.
ಹಿಂಗ
ಯಾರಪ್ಪ? First sem, second sem total over.
ಹ್ಞೂ
ಆಮೇಲೆ two ninety six, two ninety six ಅಲ್ಲ.
ಹ್ಞೂ ಸ್ವಲ್ಪ ತಡ್ಕ ಸ್ವಲ್ಪ ತಡ್ಕ ಸಮ್ಮ, ಒಂದು ನಿಮಿಷ. ಏನು ಮಾಡಕತ್ತದ ನಾವು? ಬರ್ರಿ ಯಾರು, ಬರ್ರಿ ಯಾರು. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಕೂಡ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಕೂಡ ಮರಿಬೇಡಿ. ಮತ್ತೆ ಸಿಗೋಣ. Thanks for watching.